Bad road no ರಸ್ತೆ. ಮಳೆ ಬಂದ್ರೆ ಇಲ್ಲಿ ಕೆಸರಾಗತ್ತೆ, ಬಿಸಿಲು ಬಂದ್ರೆ ಧೂಳೆ ಗತಿ ಅಂತಾನೆ ಹೇಳ್ಬಹುದು.
ಈ ಟೂ ವೀಲರಿಗೆ ಮಾಮೂಲಿ ಹಳ್ಳ ಇದೆಯಲ್ವಾ, ಎಷ್ಟು ಜನ ಬಿದ್ದೋಗ್ತಾರೆ ಗೊತ್ತಾ ದಿನ ಟೂ ವೀಲರ್ಗೆ. ಲೇಡೀಸ್ ಬಂದ್ರು ಅಂತ ಪಾಪ ಅವ್ರು ನಿಲ್ಸೋಕ್ಕಾಗಲ್ಲ.
ಬ್ಯಾಡ್ road ನೋ ರಸ್ತೆ. ಈ ಒಂದು ರಸ್ತೆಯನ್ನ ನೋಡಿದ್ರೆ 4 ತಿಂಗಳಿಂದ ಕೂಡ ಇಲ್ಲಿ ಕಾಮಗಾರಿ ನಡೀತಾನೆ ಇದೆ. NR colony bus stand ಇದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, 4 ತಿಂಗಳು ಕಳೆದ್ರೂ ಕೂಡ ಇನ್ನೂ ಕೂಡ ಜನ ಇಲ್ಲಿ 2.5 ತಿಂಗಳು ಆಯ್ತು ಅಂತಾನೆ, ಅದಕ್ಕಿಂತ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬಹುದು. ಬಸ್ ಸಂಚಾರವನ್ನ ನೋಡಿ, ಸಂಚಾರ ಮಾಡೋದನ್ನ ನೋಡಿ. ಸೊ ಇದು ತುಂಬಾ ಬ್ಯುಸಿ ರಸ್ತೆ ಬೆಂಗಳೂರಿನಲ್ಲಿ, ಅದರಲ್ಲೂ NR ಕಾಲೋನಿಯಲ್ಲಿ ಇಂತಹ ಪರಿಸ್ಥಿತಿ ಈ ಹಿಂದೆ ಎಂದೂ ಆಗಿರ್ಲಿಲ್ಲ ಅಂತ ಹೇಳಿ ಇಲ್ಲಿನ ಸಾರ್ವಜನಿಕರು ಹೇಳ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕೊರೋನಾ ಸಂದರ್ಭದಲ್ಲಿ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ವಿ, ಆದ್ರೆ ಜನ ದಿನನಿತ್ಯ ಇಲ್ಲಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಏನು ಮಾಸ್ಕ್ ಹಾಕೊಂಡು ಓಡಾಡಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಅಲ್ಲಲ್ಲೇ ಪೈಪ್ ಲೈನ್ಗಳು. ಕೇವಲ ಒಂದ್ ತಿಂಗಳು 2 ತಿಂಗಳಲ್ಲಿ ಕೆಲಸ ಕಾಮಗಾರಿ ಮುಗಿಸಿದ್ರೆ ಪರವಾಗಿಲ್ಲ, ಆದ್ರೆ ವೈಟ್ ಟ್ಯಾಪಿಂಗ್ ಮಾಡ್ತೀವಿ. ದೃಶ್ಯಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಿರೋ ಗುಂಡಿಗಳೇ ಇಲ್ಲಿ ಅಲ್ಲಲ್ಲಿ ನಿಂತಿರೋ, ಅಂದ್ರೆ ಮಳೆ ಬಂದ್ರೆ ಇಲ್ಲಿ ಕೆಸರಾಗತ್ತೆ, ಬಿಸಿಲು ಬಂದ್ರೆ ಧೂಳೆ ಗತಿ ಅಂತಾನೆ ಹೇಳ್ಬಹುದು. ಸೊ ಸಾಕಷ್ಟು ತಿಂಗಳಿಂದ ಇಲ್ಲಿ ಕಾಮಗಾರಿ ನಡೀತಾನೆ ಇದೆ, ಆದ್ರೆ ಜನರಿಗೆ ಇದಕ್ಕೊಂದು ಪರಿಹಾರ ಸಿಕ್ಕಿಲ್ಲ. ಇಲ್ಲಿನ ಸಾರ್ವಜನಿಕರು ಕೂಡ ಇದರಿಂದ ಬಹಳ ಕಂಗಾಲಾಗಿ ಹೋಗಿದ್ದಾರೆ. ಸೊ ಇದು ಏನು ನಗರದ ಬಸವನಗುಡಿ ನೆಟ್ಕಳ್ಳಪ್ಪ ಸರ್ಕಲ್ ಬಳಿ ರಸ್ತೆಯ ದೃಶ್ಯಗಳಿವು. ಹೌದು, ಈ ರಸ್ತೆಯಲ್ಲಿ ಅದ್ಯಾವಾಗ ಕಾಮಗಾರಿ ಆರಂಭವಾಯ್ತೋ ಅವಾಗಿನಿಂದ ಈ ರಸ್ತೆ BMTC ಬಸ್ಸುಗಳು ಬರೋದಿಲ್ಲ. ಇದರ ಪರಿಣಾಮ NR colony ನಗರ ಕಡೆಗೆ, ಅಂದ್ರೆ NR colony, Netkalappa circle, Thyagaraj Nagar ಕಡೆಗೆ ಹೋಗೋ ಜನರಿಗೆ ಬಸ್ಗಳು ಬರದೆ 2 ಕಿಲೋಮೀಟರ್ ನಡೆಯೋ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿಂದ ಬಸವನಗುಡಿಗೆ ನಡ್ಕೊಂಡು ಹೋಗಿ ಜನರು ಏನು ಬಸ್ಸನ್ನು ಹತ್ತುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರೋದು. ಕಳೆದ 2.5 ತಿಂಗಳಿಂದ ಬಸ್ಸುಗಳೇ ಈ ರಸ್ತೆಯಲ್ಲಿ ಬರದಂತಾಗಿದೆ. ಪಾಲಿಕೆಯ ಆಮೆಗತಿ ಕಾಮಗಾರಿ, ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳಿ ಮಂತ್ರ ಜಪಿಸ್ತಿರೋ ಪಾಲಿಕೆ ಮಾಡೋದು ಮಾತ್ರ ನಿಧಾನವಾದ ಎಂದು ಇದು ವೈಟ್ ಟ್ಯಾಪಿಂಗ್ ರಸ್ತೆ ಮಾಡ್ತೀವಿ ಅಂತ ಚೆನ್ನಾಗಿದ್ದ ಡಾಂಬಾರು ರಸ್ತೆಯನ್ನ ಅಂತ ಹೇಳಿದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ವಾಹನ ಓಡಾಡೋದಕ್ಕೂ ಅಂದ್ರೆ ಎರಡೂ ಕಡೆ ವೆಹಿಕಲ್ಸ್ ಬಂದ್ರೆ ಸಾಕಷ್ಟು ಮಂದಿ ಶಾಲೆಗೆ, ದಿನ ಬೆಳಗಾದ್ರೆ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾರೆ. ಈ ರಸ್ತೆಯನ್ನು ನೋಡಿದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡೂ ಕಡೆ ನೀರು ನಿಂತಲ್ಲೇ ನಿಲ್ಲುತ್ತೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಗುಂಡಿಗಳಲ್ಲೇ ನೀರು ನಿಂತಿರತ್ತೆ. ಹಾಗೇನೆ ಬಿಸಿಲು ಬಂದ್ರೆ ಧೂಳುಮಯವಾಗಿ ಸಂಪೂರ್ಣವಾಗಿ ಧೂಳೆ ಆಗೋಗ್ಬಿಡುತ್ತೆ. ಕೊಳಚೆ ನೀರು ಧೂಳಿನಿಂದ ಉಸಿರಾಟ ಹಾಗೂ ಆರೋಗ್ಯದಲ್ಲಿ ಏರುಪೇರು ಕೂಡ ಜೋರಾಗಿದೆ ಅಂತ ಹೇಳಿ ಪಾಲಿಕೆಯ ವಿರುದ್ಧ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇನೇ ಇರ್ಲಿ, ಜನರ ಉದ್ಧಾರ ಮಾಡೋ ಪಾಲಿಕೆ ಈ ರೀತಿ ಅಭಿವೃದ್ಧಿ ಹೆಸರಲ್ಲಿ ಈ ರೀತಿ ಆಮೆಗತಿ ಕಾಮಗಾರಿ ವೇಗ ನೀಡಬೇಕಿದೆ, ಆಮೆಗತಿ ಕಾಮಗಾರಿಗೆ ವೇಗವನ್ನ ನೀಡಬೇಕಿದೆ. ಸೊ ಇಲ್ಲಿ ಸಾಕಷ್ಟು ಆಟೋಗಳು ಕೂಡ ದಿನನಿತ್ಯ ಆದ್ರೆ ಓಡಾಡುತ್ತೆ. ಸೊ ಬಸ್ ಸಂಚಾರ ಶುರುವಾಗ್ಬೇಕಿದೆ ಆದಷ್ಟು ಬೇಗ. ಯಾಕೆ ಇಷ್ಟೊಂದು ನಿಧಾನವಾದ ಕಾಮಗಾರಿ ಅಂತ ಹೇಳಿ ಜನರು ಕೂಡ ಇಲ್ಲಿ ಏನು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸಂಪೂರ್ಣ ಇದು NR colony ರಸ್ತೆ ಗುಂಡಿಗಳು ಕೂಡ ಹೌದು. ವಾಹನ ಸಂಚಾರ ಈ ಕಡೆ ಪೈಪ್ ಲೈನ್ ಅನ್ನ ಯಾವ ರೀತಿ ಹಾಕಿದ್ದಾರೆ ಅಂತ ಹೇಳಿ ನೀವು ನೋಡ್ಬೋದು. ಸೊ ಇಲ್ಲಿನ ಒಬ್ರು ಸ್ಥಳೀಯರನ್ನೇ ನಾನು ಮಾತಾಡ್ಸ್ತೀನಿ. ಹಲೋ ಸರ್, ನಿಮ್ಮ ಹೆಸರು?
ಕಾಂತರಾಜು.
ಎಷ್ಟು ದಿನ ಆಯ್ತು ಸರ್ ಈ ಕಾಮಗಾರಿ ಸ್ಟಾರ್ಟ್ ಮಾಡಿ, ಅಥವಾ ಇಲ್ಲಿ ಬಸ್ಸೇ ನೋಡದೆ ಎಷ್ಟು ದಿನ ಆಯ್ತು ನೀವು?
ಅಲ್ಲ, ಒಂದು 2 ತಿಂಗಳಾಯ್ತು ಮೇಡಮ್. 2, 3, 4 ತಿಂಗಳು ಮೇಲೆ ಆಯಿತು. ಫುಲ್ ಆ ಕಡೆ ಎಣ್ಣೆ ಎಲ್ಲ ಮಾಡ್ತಾಯಿದ್ರು. ಇನ್ನೂ ಇದು ಆಗೋದು ಇನ್ನೂ 3 ವರ್ಷ ಬೇಕೇ ಬೇಕು ಮಿನಿಮಮ್. 3-4 ವರ್ಷ ಬೇಕು. ಗಾಂಧಿ ಬಜಾರ್ 5 ವರ್ಷ ಆಯಿತು. ಇದು ಮಿನಿಮಮ್ 3-4 ವರ್ಷ ಬೇಕೇ ಬೇಕು ರೆಡಿ ಮಾಡೋಕ್ಕೆ.
ಎಷ್ಟು ಸಮಸ್ಯೆ ಆಗ್ತಿದೆ ಸರ್? ಬಿಸಿಲು ಬಂದ್ರೆ ಧೂಳು, ಮಳೆ ಬಂದ್ರೆ ಕೆಸರು, ಏನ್ ಹೇಳ್ತೀರಿ?
ಅಯ್ಯೋ ಧೂಳ, ಎಷ್ಟೋ ಜನ ಹುಷಾರ್ದಂಗೆ ಹಾಸ್ಪಿಟ್ಲಿಗೆ ಹೋಗ್ತಾರೆ ಈ ಕಡೆ ಎಲ್ಲ ಫುಲ್ಲು ಧೂಳು. ಈಗೇನೋ ಸ್ವಲ್ಪ ನೀರು ಯಾರೋ ಇಲ್ಲಿ ಹಾಕ್ಯವ್ರು ಅಷ್ಟೇ, ಏಕ ಫುಲ್ ಧೂಳೇನೆ ಬರೀ.
ವೈಟ್ ಟ್ಯಾಪಿಂಗ್ ರಸ್ತೆ ಮಾಡ್ತೀವಿ ಅಂತ ಹೇಳಿ ಈ ರೀತಿ ಮಾಡಿರೋದು, ಏನ್ ಹೇಳ್ತೀರಿ?
ವೈಟ್ ಟಾಪಿಂಗ್ ಮಾಡೋದು ಒಳ್ಳೇದೇನೆ, ಆದರೆ ತುಂಬ ತೊಂದರೆನಲ್ಲ, ಜಲ್ದಿ ಮಾಡೋಲ್ಲ. ಈಗಾದರೂ ಒಂದು ಚೂರು ಗ್ಯಾಪ್ ಬಿಟ್ಟವ್ರು ಅಷ್ಟೇ, ಓಡಾಡೋಕ್ಕೆ ಜಾಗ ಇಲ್ಲ. ಹೆವಿ ಜಾಮ್, ಸಾಯಂಕಾಲ ಬಂದರೆ ನೋಡಬೇಕು, full jam, heavy jam.
Okay, ಏನ್ ಹೇಳ್ತೀರಿ ಪಾಲಿಕೆಗೆ? ಆ ಅಭಿವೃದ್ಧಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಆಮೆಗತಿ ಕಾಮಗಾರಿ ಮಾಡ್ತಾರೆ, ಏನ್ ಹೇಳ್ತೀರಿ?
ತುಂಬ ಮೋಸ ಮೇಡಮ್ ಅಂತ ಹೇಳ್ತಾರೆ ಅಷ್ಟೇ. ಈಗ ಹೇಳಿ ನಾವು ಮಿನಿಮಮ್ 4 ವರ್ಷ ಬೇಕೇ ಬೇಕು, 100% 4 ವರ್ಷ ಬೇಕು ಮಾಡೋಕ್ಕೆ.
ಇಲ್ಲೂ ಕೂಡ ಸಾಕಷ್ಟು ದಿನನಿತ್ಯ ಟೂ ವೀಲರು ಅಂದ್ರೆ ತುಂಬಾ ಒಂದು ಬ್ಯುಸಿ road ಇದು.
ಮೇಡಮ್, ಎಷ್ಟೋ ಜನ ಬಿದ್ದು, ಎಷ್ಟು ಜನ ಬಿದ್ದು ಎಷ್ಟು ಜನ ಎದ್ದೋಗ್ತಾರೆ ಅಂದರೆ, ಮಾಮೂಲಿ ಇದು ಇವಾಗ ಈ ಒಂದು ಸ್ವಲ್ಪ ಇಲ್ಲೇನೋ ಈ ಹಾಲಿನ ಬೂತಾಗ ಬರೋಕ್ಕೋಸ್ಕರ ನೀರು ಹಾಕಿದ್ದಾರೆ.
ಇಲ್ಲಿಂದ
ಈ ಟೂ ವೀಲರ್ ಈಗ ಮಾಮೂಲಿ ಹಳ್ಳ ಇದೆಯಲ್ವಾ, ಎಷ್ಟು ಜನ ಬಿದ್ದೋಗ್ತಾರೆ ಗೊತ್ತಾ ದಿನ ಟೂ ವೀಲರ್ಗೆ. ಲೇಡೀಸ್ ಬಂದ್ರು ಅಂತ ಪಾಪ ಅವ್ರು ನಿಲ್ಸೋಕ್ಕಾಗಲ್ಲ. ಮುಂದೆ ಒಂದು ಪೈಪ್ ಹೊಡೆದೋಗಿ 3 ದಿನ 4 ದಿನ ಆಯಿತು ಕಾವೇರಿ ಪೈಪ್ ಹೊಡೆದೋಗಿ ರೆಡಿ ಮಾಡೋಕ್ಕೆ. ಸರಿ,
ಒಟ್ಟು ಏನ್ ಹೇಳ್ತೀರಿ ಸರ್ ಈ ರೀತಿ ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ತುಂಬ ಮೋಸ ಮೇಡಮ್. ಸರ್ಕಾರ ನೀವು ಏನೋ ಅಷ್ಟೊಂದು ಸೀಟ್ ಗೆದ್ದು ಇವ್ರು ಬಂದು ಹೆಂಗೆ ಗೊತ್ತಾ, ಅದೊಂದೇ ಅವ್ರಿಗೂ ಪ್ಲಸ್ ಪಾಯಿಂಟ್.
ಓಕೆ ಸರ್, ನಿಮ್ಮ ಹೆಸರು?
ಕಮ್ಮಿ ಕಾಂತರಾಜ್.
ಓಕೆ, ಸೊ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು ಪ್ರತಿನಿತ್ಯ ಕೂಡ ಓಡಾಡೋದಕ್ಕೂ ತುಂಬಾ ಸಮಸ್ಯೆ, ಸಾಕಷ್ಟು ಮಂದಿ ಇಲ್ಲಿ ಬಿದ್ದು ಗಾಯಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದ್ ನಿಮಿಷ ಇಲ್ಲೇ ಪ್ರತಿನಿತ್ಯ ಓಡಾಡೋರನ್ನ ಕೇಳ್ತೀನಿ. ಸರ್, ಎಷ್ಟು ಸಮಸ್ಯೆ ಆಗ್ತಿದೆ ಇಲ್ಲಿ ಧೂಳು, ಮತ್ತೆ ಎಷ್ಟು ದಿನದಿಂದ ಇಲ್ಲಿ ಕಾಮಗಾರಿ ನಡೀತಾ ಇದೆ?
ಇದು ಸುಮಾರು 6 ತಿಂಗಳಿಂದ ಕೆಲಸ ನಡೀತಿದೆ ಮೇಡಮ್. ಇದು ಹೋರಾಡೋದಕ್ಕೂ ಆಗ್ತಾಯಿಲ್ಲ, ಇದು ಮಾಡೋಕ್ಕಾಗ್ತಾಯಿಲ್ಲ. ಒಂದು ಸ್ವಲ್ಪ ಬೇಗ ಕೆಲಸ ಆದರೆ ಪರವಾಗಿಲ್ಲ.
ಓಡಾಡೋದು ಎಷ್ಟು ಕಷ್ಟ ಆಗ್ತಿದೆ?
ಕಷ್ಟ ಆಗ್ತಿದೆ ಮೇಡಮ್. ಇವಾಗ ಈಗ ತಾನೇ ಒಬ್ಬರು ವಯಸ್ಸಾಗಿರೋ ಬಿದ್ದೋಗ್ಬಿಟ್ಟವ್ರೆ ರೋಡಲ್ಲಿ. ಅವ್ರಿಗೂ ನೋಡಿ, ಅವ್ರಿಗೂ ಏನು ಇದು BP sugar ಎಲ್ಲ ಇದೆ, ಅವ್ರು ರೋಡಲ್ಲಿ ಬಿದ್ದವ್ರೆ, ಹೆಲ್ಪ್ ಮಾಡೋರು ಯಾರೂ ಇಲ್ಲ ಅಲ್ಲಿ. ಇಂಥ ರೋಡಲ್ಲಿ ಪರಿಸ್ಥಿತಿ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಗೌರ್ಮೆಂಟವ್ರು ಸ್ವಲ್ಪ ನೋಡ್ಕೊಳ್ಬೇಕಿದೆ ಕೆಲಸ ಎಲ್ಲ.
ಓಕೆ ಸರ್,
ಕೆಲಸ ಮಾಡಬೇಕಂದ್ರೆ ಎಲ್ಲ ಒಂದೇ ಸಲ ಮುಗಿಸ್ಕೊಳ್ಬೇಕು. ಒಂದು ಸಲ ಪೈಪು, ಒಂದು ಸಲ ವಯರು, ಒಂದು ಸಲ ಇದು ಅದು ಅಂತಂದ್ರೆ ಆಗಲ್ಲ. ಇದು ಒಂದು ಸ್ವಲ್ಪ ಹೊಸ ಟಾರ್ ಬಂದ್ಬಿಟ್ರೆ ಅದು 10 ದಿನ ಆದಮೇಲೆ ತಿರ್ಗಾ ಮತ್ತೆ ಏನೋ ಶುರು ಮಾಡ್ತಾರೆ.
ನೀವು ದಿನನಿತ್ಯ ಇಲ್ಲೇ ಓಡಾಡೋದಾ?
ನಾನು ಫುಲ್ ಬೆಂಗಳೂರು ಓಡಾಡ್ತೀನಿ ಮೇಡಮ್. ಎಲ್ಲ ಕಡೆ ಇದೇ ಸಮಸ್ಯೆ ಇದೆ. ಒಂದು ಕಡೆ ಹೋಗ್ಬೇಕಂದ್ರೆ ಸುತ್ತಾಡ್ಕೊಂಡು ಹೋಗ್ಬೇಕು. ಕಿರಣ್ ಅಂತ.
ಓಕೆ, ಸೊ ಒಟ್ಟಾರೆಯಾಗಿ NR colony ಒಂದು ಪ್ರಮುಖ, ಇಲ್ಲಿಂದ ಮೆಜೆಸ್ಟಿಕ್, KR market ಎಲ್ಲಾ ಕಡೆ ಹೋಗೋದಕ್ಕೆ ಒಂದು ಪ್ರಮುಖ ರಸ್ತೆ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಈ ಒಂದು ತುಂಬಾ ಅಗಲ ಇತ್ತು ರಸ್ತೆ. ಈ ಕಾಮಗಾರಿ ಪ್ರಾರಂಭ ಆದ್ಮೇಲೆ ವಾಹನ ಸವಾರರು ಓಡಾಡೋದಕ್ಕೂ ಅಂದ್ರೆ ಆ ಕಡೆ ಈ ಕಡೆ ಗ್ಯಾಪೇ ಇಲ್ಲ ಅಂತ ಹೇಳಿ ಸೊ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ.
ಓಡಾಡೋದಕ್ಕೂ ಕೂಡ ಜನ ಪರದಾಡುವಂತ ಪರಿಸ್ಥಿತಿ ಈ ಒಂದು ರೋಡಲ್ಲಿ ನಿರ್ಮಾಣವಾಗಿರೋದು. ಸಂಪೂರ್ಣವಾಗಿ ಈ ಕಾಮಗಾರಿ ಕೇವಲ 1-2 ದಿನ ಅಲ್ಲ, 4 ತಿಂಗಳಿಂದ. ಅಂದ್ರೆ ಶಾಲೆಗೆ ಹೋಗುವ ಮಕ್ಕಳಿಗೂ ಕೂಡ ತುಂಬಾನೇ ಸಮಸ್ಯೆ ಆಗ್ತಿದೆ. ಬಸ್ ಸಮಸ್ಯೆ ಕೂಡ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬನಶಂಕರಿಗೂ ಕೂಡ ಈಗ ಮತ್ತೊಂದು ರೂಟ್ ತಗೊಂಡು 210N bus ಮತ್ತೊಂದು ರಸ್ತೆಯಲ್ಲಿ ಸಾಗತ್ತೆ. ಅಂದ್ರೆ ಉತ್ತರಹಳ್ಳಿ, ಬನಶಂಕರಿ ಆ ಸೈಡ್ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ಮತ್ತೊಂದು ರಸ್ತೆಯಲ್ಲಿ ತುಂಬಾ ಟೈಮ್ ಆಗುತ್ತೆ, ಲೇಟ್ ಆಗುತ್ತೆ ಅನ್ನುವಂತ ಮಾತುಗಳು. ಯಾಕಂತ ಹೇಳಿದ್ರೆ ದಿನನಿತ್ಯ ಆಫೀಸ್ಗೆ ಹೋಗುವಂತ ಮಕ್ಕಳು, ಶಾಲೆಗೆ ಹೋಗುವಂತ ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬಾ ಸಮಸ್ಯೆ ಆಗ್ತಿದೆ ಅಂತಾನೆ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.